Jai Shriram. Welcome back to Veena Sridhar's Kitchen. ಅಂತಾರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತಿರೋದ್ರಿಂದ ಎಲ್ಲರಿಂದ ಒಂದು ಕ್ಷಮೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋನಲ್ಲಿ ಹೆಚ್ಚು ಏನೂ ಇಲ್ಲ, ನಮ್ಮ ಯೋಗ ದಿನ ಹೇಗೆ ನಡೀತು, ನಾವು ಆ ಡೇ ಹೇಗೆ ಸ್ಪೆಂಡ್ ಮಾಡಿದ್ವು ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದೇನೆಂದರೆ, ಎಲ್ಲರಿಗೂ ಒಂದು ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ಒಂದು ಇಂಟ್ರೆಸ್ಟ್ ಬರೋಕ್ಕೆ ಇದೊಂದು ಈ ವಿಡಿಯೋ ಮೋಟಿವೇಶನ್ ಅಂತ ಅಂದ್ಕೊಳ್ತೀನಿ.
ಒಂಥರ ಹಬ್ಬನೇ ಇದು. ನಾವೆಲ್ಲರೂ ಇವತ್ತು GKVKನಲ್ಲಿ ಸೇರಿದ್ದೀವಿ. ಸುಮಾರು ಒಂದು 100-150 ಜನ ಸ್ಟೂಡೆಂಟ್ಸು ಸೇರ್ತೀವಿ. ನಮ್ಮ ಮೇಡಮ್ ಶಾಲನ್ ಮುರುಗೋಡ್ ಅವ್ರಿಗೆ ಎಷ್ಟು thanks, ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೇ. ಯಾಕೆ ಅಂದರೆ ಏನೂ ನಿರೀಕ್ಷೆ ಇಲ್ಲದೇ ನಮ್ಮನ್ನೆಲ್ಲ ಹೀಗೆಲ್ಲ ಸೇರಿಸಿ ಒಂದು ಯೂನಿಟಿಯಿಂದ ಸ್ಟ್ರಿಕ್ಟಾಗಿ ಒಂದು ನಮ್ಮನ್ನೆಲ್ಲ ನಿರಂತರವಾಗಿ ಯೋಗ ಮಾಡೋಕ್ಕೆ ತುಂಬ ಪ್ರೇರೇಪಣೆ ಕೊಡ್ತಾರೆ. ಅವ್ರಿಗೊಂದು ಬಿಗ್ thanks. ಹಾಗೆ ಮತ್ತೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಹಾರ್ದಿಕ ಶುಭಾಶಯಗಳು.
ಇವರು ಮಂಗಳ ಅಂತ ಅಂದ್ಬಿಟ್ಟು ಈ ಯೋಗ ಕ್ಲಾಸಲ್ಲಿ ಇವರು ಟೀಚರ್ ಆಗಿದ್ದಾರೆ. ಇವರು ತುಂಬ ವರ್ಷದಿಂದ ಯೋಗ ಮಾಡಿ ಒಂದು ಎಕ್ಸ್ಪರ್ಟೈಸ್ ಆಗಿ ಇವಾಗ ಟೀಚರ್ ಆಗಿದ್ದಾರೆ. ಇವರು ನನಗೆ ಮುಂಚೆಯಿಂದನೂ ಪರಿಚಯ. ನನ್ನ ಮಗಳು ಇವ್ರ ಮಕ್ಕಳು ಎಲ್ಲ ಒಂದೇ ಸ್ಕೂಲಲ್ಲಿ ಓದ್ತಾಯಿದ್ರು. ಆವಾಗಲಿಂದ ಚೆನ್ನಾಗಿ ಪರಿಚಯ ಇವರು ನನಗೆ. ಇವಾಗ ಎಲ್ಲರಿಗೂ ಗಂಧ ಇಡ್ತಾ ಇದ್ದಾರೆ.
ಜೈ ಶ್ರೀರಾಮ್.
Happy Yoga Day. Happy International Yoga Day. Jai Shriram.
Jai Shriram.
Jai Shriram. Jai Jai Shriram. Jai Shriram.
Happy International Yoga Day.
Jai Shriram.
Jai Shriram.
Jai Shriram.
Jai Shriram. Happy International Yoga Day.
ಈಗಿನ್ನೇನು ಓಪನಿಂಗ್ಗೆ start ಆಯ್ತು, ಟೈಮ್ ಆಯಿತು. ಮೇಡಮ್ ತುಂಬ ಟೈಮ್ ಪಂಕ್ಚುಯಲ್ ಅವರೆಲ್ಲದರಲ್ಲೂ. ಸೊ ದೀಪಕ್ಕೆಲ್ಲ ಅಲಂಕಾರ ಮಾಡಿ ರಂಗೋಲಿ ಹಾಕ್ತಾ ಇದ್ದಾರೆ. ಇಲ್ಲಿ ಭಾಗವಹಿಸಿರೋ ಎಲ್ಲ ಮಹಿಳೆಯರು ಅವ್ರದ್ದೇ ಆದ ಮನೇಲಿ ಜವಾಬ್ದಾರಿಗಳಿದೆ, ಹಾಗೆ ಅವರದೇ ಆದ ಆಕ್ಯುಪೇಷನ್ಗಳಿದೆ. ಆದರೂ ಬಂದು ಎಷ್ಟು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ ನೋಡಿ ಇಲ್ಲಿ. ಜೀವನದಲ್ಲಿ ಒಂದು ಉತ್ಸಾಹ, ಒಂದು ಸಿಸ್ಟಮ್ಯಾಟಿಕ್ ಜೀವನ ಯೋಗದಿಂದ ಬರುತ್ತೆ. ಅದಕ್ಕೆ ನಮ್ಮ ಮ್ಯಾಮ್ ಹೇಳ್ತಾರೆ, ಒಂದು ದಿವಸದಲ್ಲಿ 1 ಗಂಟೆ ನಿಮಗೋಸ್ಕರ ಇಡಲೇಬೇಕು ಅಂತ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ
ಶುಭಾಶಯಗಳು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಹಸಿರು ಉಳಿಸಿ, ಭೂಮಿ ಹಸಿರು ಉಳಿಸಿ, ಹಸಿರು ಉಳಿಸಿ,
ನಮಸ್ಕಾರ.
ನಮಸ್ಕಾರ.
ವಿಶ್ವ ಯೋಗ ದಿನಾಚರಣೆ ಒಂದು ಸಂಭ್ರಮ.
ಸಹಕಾರ ನಗರದಲ್ಲಿ ಭಾರತೀಯ ಯೋಗ ಸಂಸ್ಥಾನದಿಂದ ಪ್ರತಿನಿತ್ಯ ಯೋಗವನ್ನ, ನಿಶುಲ್ಕ ಯೋಗವನ್ನ ಮಾಡ್ತಾ ಇದ್ದೀವಿ. ಇವತ್ತು ನಾವು GKVKನಲ್ಲಿ ನಮ್ಗೊಂದು ಜಾಗ ಕೊಟ್ಟಿದ್ದಾರೆ. ಅಲ್ಲಿ ನಾವೆಲ್ಲರೂ ಸೇರಿ, ನಮ್ಮ ಎಲ್ಲ ಬ್ರಾಂಚಸ್ ಅವರು ಸೇರಿ ಇವತ್ತು ಯೋಗ ದಿನಾಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಮ್ಗೆಲ್ಲರಿಗೂ ದೊಡ್ಡ ಹಬ್ಬ. ಆ ಹಬ್ಬ ನಾವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಅಂದ್ರೆ ಬ್ರಾಂಚಸ್ ಅಂದ್ರೆ ನಮ್ಮ ಸಹಕಾರ ನಗರಲ್ಲಿ ಮೂರು ಟೈಮ್, ನಾಲ್ಕು ಬ್ಯಾಚ್ ನಡೆಯುತ್ತೆ.
ನಾಲ್ಕು. ನಾಲ್ಕು ಬ್ಯಾಚ್ ನಡೀಯುತ್ತೆ.
ನಾಲ್ಕು ಬ್ಯಾಚ್ ಅವರು ಇಲ್ಲಿ ಸೇರಿ
ಲೇಔಟಲ್ಲಿ ಕೂಡ ಇದೆ.
ಸೀನಿಯರ್ ಸಿಟಿಸನ್ ಒಂದು, ಅಮ್ಕೋ ಲೇಔಟ್ ಅಲ್ಲಿ ಒಂದು, ಸೆಕೆಂಡ್ ಬ್ಯಾಚ್ 10:30 ಒಂದು and morning batch.
Morning batch.
Batches ಸೇರಿ ಇಲ್ಲಿ ಮಾಡ್ತಾ ಇದ್ದೀವಿ.
Four batches.
ತುಂಬಾ ಸಂತೋಷ ಆಗ್ತಾ ಇದೆ ಇವತ್ತು.
ಎಲ್ಲರೂ ಬಂದು ಸೇರ್ಕೊಳ್ಬೇಕು. ಯಾಕಂದ್ರೆ ಇವಾಗ ಯೋಗ ಅನ್ನೋದು ದಿನನಿತ್ಯದ ಒಂದು ನೆಸೆಸಿಟಿ ಆಗಿದೆ. ಖಂಡಿತ ಎಲ್ಲರೂ ಬಂದು ಪ್ರೋತ್ಸಾಹ, ಇವತ್ತು ಮಾತ್ರ ಮಾಡೋದಲ್ಲ, ಡೈಲಿ ದಿನನಿತ್ಯದ ಒಂದು ಅಭ್ಯಾಸವನ್ನು ಬೆಳೆಸ್ಕೊಳ್ಳಿ ಯೋಗ ಮಾಡೋದನ್ನ. ಅದು ನನ್ನ ರಿಕ್ವೆಸ್ಟ್.
ಪ್ರತಿದಿನ ಯೋಗ ಮಾಡಿ, ಆರೋಗ್ಯವಾಗಿರಿ.
ನಾವಿಲ್ಲೆಲ್ಲರೂ ಬೆಳಗ್ಗೆ ಮನೆಯಿಂದ 6 ಗಂಟೆಗೆ ಹೊರಟು ಸೇರಿದ್ದೀವಿ. ಆಗಲೇ 6:45 ಎಷ್ಟು ಜನ ಸೇರಿದ್ದಾರೆ. ಎಲ್ಲ ಆಗಲೇ 7, 7:15ಗೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟರಲ್ಲಿ 7:30 ಅಷ್ಟರಲ್ಲಿ ಎಲ್ಲ ಕರೆಕ್ಟಾಗಿ ಮ್ಯಾಟ್ ಎಲ್ಲ ಹಾಕ್ಕೊಂಡು ಎಲ್ಲ ಮೇಡಮ್ ಬರೋಷ್ಟು ರೆಡಿಯಾಗಿ.
ಇನ್ನೇನು ಮೇಡಮ್ ಬರೋ ಟೈಮ್ ಆಯಿತು, ಬಂದರು. ಇವಾಗ ಎಷ್ಟು ಜವಾಬ್ದಾರಿ ತಗೋತಾರೆ ಅಂತ ಅಂದರೆ ನಮಗೆ ನಿಜವಾಗ್ಲೂ ಒಂದು ಆಶ್ಚರ್ಯ ಆಗುತ್ತೆ, ಒಂದು ಜೀವನದಲ್ಲಿ ಉತ್ಸಾಹ ಬರುತ್ತೆ ಇವ್ರನ್ನ ನೋಡಿದ್ರೆ.
It is a timeless gift from our ancient Indian tradition to the world.
एक है जमीन, एक ही है जमीन।
देखना कहीं इसके जैसी कोई दूजी है नहीं।
ओ एक मौका इसको बचाना है।
इस ज़मीं ने हमें जिंदगी है दी।
ನೋಡಿ ಎಷ್ಟು ಸಂತೋಷವಾಗುತ್ತೆ ಹಾಗೂ ಎಷ್ಟು ನಮಗೂ ಜೀವನದಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅಂತ ಅಂದ್ಬಿಟ್ಟು ಇಂಟ್ರೆಸ್ಟ್ ಬರುತ್ತೆ ಈ ಪ್ರೋಗ್ರಾಮ್ ನೋಡಿದ್ರೆ. ಸೊ ಇದಕ್ಕೆ ನಾನು ಹೊರತಲ್ಲ, ನನಗೂ ಕೂಡ ಇಂಟ್ರೆಸ್ಟ್ ಇದೆ ಇದರಲ್ಲಿ, ನಾನು ಕೂಡ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀನಿ. ಇದಾದಮೇಲೆ 9:30 ಕರೆಕ್ಟಾಗಿ ಎಲ್ಲ ಸೆಷನ್ ಎಲ್ಲ ಮುಗೀತು. ಅದಾದಮೇಲೆ ಬ್ರೇಕ್ಫಾಸ್ಟ್ ಇತ್ತು, ಅದ್ರದ್ದು ವಿಡಿಯೋ ನನಗೆ ಮಾಡೋಕ್ಕಾಗಲಿಲ್ಲ. GKVKಗೆ ಬಂದಿರೋದ್ರಿಂದ ಅಲ್ಲಿ ಮಾವಿನ ಹಣ್ಣು ಬಿಡೋಕ್ಕಾಗುತ್ತಾ?
ಎಲ್ಲ ಎಲ್ಲ ತೋರಿಸಿ ತೋರಿಸಿ.
After yoga.
Yoga.
After yoga, we are relishing this GKVK non-pesticide fruits.
Fruits.
Super. Healthy food.
ಅದೇ ಅದೇ.
ಸೊ ಇದೆಲ್ಲ ನೋಡಾದಮೇಲೆ ನಿಮಗೂ ಕೂಡ ಒಂದು ಯೋಗ, ಎಕ್ಸಸೈಸು, ವಾಕಿಂಗು ಏನೋ ಒಂದು ಮಾಡೋಕ್ಕೆ ಇಂಟ್ರೆಸ್ಟ್ ಬಂದಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗೂ ನಮಗೆ ಟೈಮ್ ಇಲ್ಲ, ನಮಗೆ ಮಾಡೋಕ್ಕಾಗಲ್ಲ ಅಂತ ಈ ಸಬೂಬೆಲ್ಲ ಹೇಳಬೇಡಿ, ಅದು ನಮಗೆ ನಾವೇ ಮೋಸ ಮಾಡ್ಕೊಂಡಾಗೆ. ಸೊ ಯೋಗ ಎಷ್ಟಾಗುತ್ತೋ ಅಷ್ಟು ಮಾಡಿ, ತಿಳಿದಿರೋ ಎಕ್ಸಸೈಸ್ ಮಾಡಿ. ಇವಾಗ ಆನ್ಲೈನಲ್ಲಿ ಎಷ್ಟೋ ಕ್ಲಾಸ್ಗಳು ನಡೀತಾ ಇದೆ, ಯೂಟ್ಯೂಬಲ್ಲಿ ಎಷ್ಟೋ ವಿಡಿಯೋಸ್ ಇದೆ, ನಿಮ್ಗೆ ಆಗೋ ಅಷ್ಟು ಮಾಡಿ, ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟು ಮಾಡಿ, ಸಂತೋಷವಾಗಿರಿ.